Shantakka, ಇನ್ನು ಟ್ರೈನಿಗೆ ಟೈಮ್ ಐತಿ, ಬಡ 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 ಹೋಗೋಣ ನಡೆಯವ. ಇನ್ನು ಏನು ಆ ಕಡೆ ಪ್ಲಾಟ್ಫಾರ್ಮ್ ಹೇಳ್ತಾರ ಏನೋ ಯಾರಿಗೆ ಗೊತ್ತು. ಹಿಂಗೆ ಮೆಟ್ಲ ಹತ್ತಿ ಇಳಿಬೇಕಂತಂದ್ರ ಹೆಣನ ಬೀಳ್ತತ್ತಂದು. ನಡಿ ಪಟ್ನ ಟಿಕೆಟ್ ತೊಗೊಂಡು ಹೋಗೋಣ ನಡಿ. ಹ್ಞೂನ್ಲೆ, ನಡಿ ನಡಿ ಹೋಗೋಣ ನಡಿ, ಹೊತ್ತು ಬಾಳಕತ್ತಿ ಮತ್ತೆ ಹಿಂದಾಗಡೆ. ಅರೇ ಶಾಂತಂದು ಅಕ್ಕ, ಶಾಂತಂದು ಅಕ್ಕ.
ಪಾರಕ್ಕಾರ ಲಗೇಜ್.
ಅಯ್ಯೋ ಹೌದು, ಅಯ್ಯೋ ಆಟೋದ ಹೊಂಟಾನ, ಆಟೋದ ಅಣ್ಣ, ಆಟೋದಣ್ಣ ರೀ, ಪಾಪ ಒಂಚೂರು ಹೋಗ್ರಿ. ಆಕಿ ಬ್ಯಾಗ್ ಅದ್ರಾಗ ಬಿಟ್ಟ, ಅವನು ನೋಡಿ ಸುಮ್ಮನೆ ಹೊಂಟಾನ, ಹೋಗ್ರಿ ಹೋಗ್ರಿ.
ಏನು ಕಾಡ್ತಾರೋ ಮರ ಈ ಹೆಣ್ಮಕ್ಳ ತಗ. ಇಳಿವತ್ನೇ ಅಷ್ಟು ತೊಗೊಂಡು ಇಳದಾರ ಇಳಿಯಂಗಲ್ಲ ತಗ ಜಲಮ ತಿನ್ನಾಕ. ಅದಕ್ಕೆ ನೋಡ ಮರ, ದಿನ ಅಂತಾರಲ್ಲ, ಈ ಹೆಂಗಸೂರು ಕಟ್ಕೊಂಡು ಎಲ್ಲಿ ಹೋಗ್ಬಾರ್ದು ಬರಬಾರ್ದು ತಗ ತಗ.
ಅರೇ ಶಾಂತಂದು ಅಕ್ಕ, ನಿಂದೇನ ರಾಗ? ಅರೇ ಬೆಳಗ್ಗೆ ಬರೋದು ಅವಸರದೊಳಗೆ ನಮ್ದು ಬಾತ್ರೂಮ್ಗೆ ಹೋಗ್ಲಿಲ್ಲ. ಅರೇ ಜೋರ್ಸೆ ಬಂದ್ಬಿಟ್ಟಿದೆ, ಏನು ಮಾಡೋದು? ಇವ ಈ ಹಡಿಬಿಟ್ಟಿದ್ ಬರೇ ಇದೆ ನೋಡತ್ತಾಗ. ಅಲ್ಲೇ ಬೆಂಡ್ಲಿ ಎದ್ದು ಬರೋ ಮುಂದೆ ಹೋಗಿ ಬರ್ಬಾರ್ದನ? ಅರೇ ಬರೋದು ಅವಸರದೊಳಗಡೆ ನಮ್ದುಗೆ ಬರ್ಬೇಕಲ್ಲ. ಅರೆ ನಮ್ದು ಟೈಮಿಂಗು ದಿನ 7:30 8 ಗಂಟೆದು ಇದೆ. ಅಷ್ಟೊತ್ತಿಗೆ ಆದ್ರೆ ನಮ್ದು ಪ್ರಸಾರ್ಗೆ ಚಾಲು ಆಗ್ತದೆ. ಅರೆ ಇಷ್ಟು ನಸಕ್ ನಸಕ್ನಲ್ಲಿ ಎದ್ಬಿಟ್ಟಿ ರೆಡಿಗೆ ಆದ್ರೆ ಅದು ಬರೋದಿಲ್ಲ, ಟೈಮಿಂಗ್ಗೆ ತಪ್ಪಿಸಿ. ಹೌದು ಬಿಡ ಪ್ರೇಮಕ್ಕ, ಹೌದು, ಅಕ್ಕಿಗೆ ಅನ್ಬೇಡ ಪಾಪ. ನನಗೂ ಹಂಗಾಕತಿ, ಯಾವ್ದಾರ ಊರ್ ಮ್ಯಾಗದು ಹೊಂಟ್ವಿ, ಏನು ಕೆಲಸ ಆಗೋದಿಲ್ಲ. ನಮ್ದು ಏನು ಟೈಮಿಂಗ್ ಅದೇ ಟೈಮಿಗೆ ಚಾಲು ಆಗೋದು. ಹೌದೌದು, ಅದು ಕರೆ ಅನ್ನ. ಈಗ ಎಲ್ಲಿ ಹೋಗ್ಕೊಂಡ್ ಕುಂದಿರ್ತಿಲ್ಲ ಪತಿ, ತಲೆ ಕೆಡಿಸ್ಕೊಬೇಡ. ಹೆಂಗಿದ್ರು ಟ್ರೈನ್ ಹತ್ತಿದ್ವಿ ಅಂದ್ರೆ ಊರ್ ಮುಟ್ಟು ಮಟ ಅದು ಎಷ್ಟು ಸಲ ಹೋಗಿ ಎಷ್ಟು ಸಲ ಬಿಟ್ಟಿ ಬಾ ಬಾತ್ರೂಮಿಗೆ. ಬಾತ್ರೂಮ್ ನೀ ಖರೀದಿ ತಗೊಂಡ್ಬಿಡುವಂತೆ, ಊರ್ ಮುಟ್ಟು ಮಟ ಹೊರಗ ಬರ್ಬೇಡ ಆತ. ಹ್ಮ್ ಹ್ಮ್ ಆಯ್ತು ಶಾಂತಂದು ಅಕ್ಕ, ಅರೆ ತಡ್ಕೊಳಕ್ಕೆ ಆಗ್ತಿಲ್ಲ. ಏ ಪಾರಂದು ಅಕ್ಕ, ದೌಡು ಬನ್ನಿ.
ಅಬ್ಬಾ ಸಿಕ್ತಲ್ರಿ, ಬರ್ರಿ.
ಸಿಗ್ತಾಯವ? ಹಂಗ ಏನ್ ತಗೊಂಡ್ ಹೊಂಟ ಬಿಟ್ಟನ ಶಾಂತಕ್ಕ? ಅರ್ಧ ರೊಕ್ಕ ಇದ್ರಾಗ ಇಟ್ಟನಿ, ಅರಿಬಿ ಇಟ್ಟನಿ. ಯವ್ವಾ ದೇವ್ರೆ, ನೋಡಿಲ್ಲ ಅಂತ ಹಲ್ಕಟ್ ಬಾಡೆ. ಆ ಹಿಂದ್ ಏನದಾವ ಏನ್ ಬಿಟ್ಟಾವ ನೋಡುದಿಲ್ಲ ಇವ. ಇವ್ವ ಚಾಲು ಮಾಡ್ಕೊಂಡು ಹೊಂಟಿದ್ನವ ಇವ. ಅದಕ್ಕವ ಈ ಆಟೋದವ್ರ ನಂಬಬಾರ್ದು. ಏ ಹಡ್ಬಿಟ್ಟಿ ಅಲ್ಲಲೆ, ಆ ಪರಿ ಸೀಟಿನ ಹಿಂದ್ ಜಾಗ ಐತಂತ ಅಲ್ಲಿಟ್ಟಿ. ಅವೇನ ನೋಡ್ತಾನ ಪಾಪ. ಎಲ್ಲಾರು ಹಂಗಿರಂಗಿಲ್ಲ ಗಿರ್ಜಿ, ಒಂದ್ ಮಾತು ತಿಳ್ಕೊ, ಎಲ್ಲಾರು ಹಂಗಿರಂಗಿಲ್ಲ. ಬಹಳಷ್ಟು ಮಂದಿ ಏನಾರ ಹಿಂಗ್ ಬಿಟ್ಟು ಹೋದಾಗ ಕರೆದು ವಾಪಸ್ ಕೊಟ್ಟಿದ್ದ ಇತಿಹಾಸನೂ ಐತಿ ಗೊತ್ತನ. ಹಂಗೆಲ್ಲಾರು ಇರೋದಿಲ್ಲ, ಇರ್ತಾರ ಕೆಲವ್ರು ಎಲ್ಲೇ ಒಂದ್ ಕಡೆ ಏನಾರ ಬಿಡ್ತಿದ್ದಂಗ ತಗೊಂಡು ಪಟಕ್ಕನ ಗಾಡಿ ಚಾಲು ಮಾಡ್ಕೊಂಡು ಹೋಗೋರು ಅದಾರ, ಇಲ್ಲ ಅಂತ ನಾ ಹೇಳಂಗಿಲ್ಲ. ಆದ್ರೆ ಕೆಲವ್ರು ಏ ಆಕಾರ ಇಲ್ಲಿ ಬಿಟ್ಟಿರ್ ನೋಡ್ರಿ ತಗೋರಿ ಅಂತೇಳಿ ಕರೆದು ಕೊಡೋರು ಇರ್ತಾರ. ಹಂಗೆಲ್ಲರಿಗೆ ಅನ್ನಕ್ ಹೋಗ್ಬೇಡ. ಹೌದು ಶಾಂತಕ್ಕ, ಅದು ಸರಿ ಅನ್ನ. ನಡಿ ಹೊತ್ತಾತ್ ನಡಿ. ಆದ್ರೆ ಪಾರಿ ಬ್ಯಾಗ್ ಭಾರಿ ಐತಲ್ಲ ಶಾಂತಕ್ಕ. ಹೌದ್ ನೋಡ್ಲೆ, ನೀನು ಮತ್ತೆ ಈಕಿ ಪಾತಿ ಒಂದ ಕಡೆ ತಗೊಂಡೇನ? ಏ ಮೊನ್ನೆ ಊರಾಗ ಮಾರಕ್ ಬಂದಿದ್ವಲ್ಲ ಅವತ್ತು ತಗೊಂಡೇವಿ. ನಾ ನೀವು ತಗೊಂಡಿಲ್ಲನ? ಇಲ್ಲ ಇದ್ವಾ ನನ್ನ ಕಡೆ ತಗೊಳಕ್ ಹೋಗ್ಲಿಲ್ಲ. ಆದ್ರೆ ಹಗೀರಾಗ ಚಲೋ ಅದಾವ ನಿಮ್ಮ ನಾಲ್ಕು ನಾಲ್ಕು ಅರ್ಬಿ ಇಟ್ಕೊಂಡು ಹೋಗಾಕ. ಹ್ಞೂ ನಡ್ರಿ ನಡ್ರಿ, ಒಳಗೆ ಹೋಗಿ ನಡ್ರಿ, ಹೊತ್ತು ಬಳಕ ಶಾಂತಕ್ಕ. ಗೌಡ್ರಿಗೆ ಹೇಳು ಟಿಕೆಟ್ ತರಕ ಅವ್ರ ಕೈ ರೊಕ್ಕ ಕೊಡು. ಗೌಡ್ರೆ, ನಾವು ಶಾಂತಕ್ಕನ ಕೈ ರೊಕ್ಕ ಕೊಟ್ಟೇವ್ರಿ, ಲೆಕ್ಕ ಹಾಕಿನ ನೋಡ್ಕೋತಾಳ. ನೀವು ಟಿಕೆಟಿಗೆ ಏನಿದ್ದಿದ್ದು ಇಸ್ಕೊಂಡು ಹೋಗ್ರಿ, ಇಸ್ಕೊಂಡು ಹೋಗಿ ತೊಗೊಂಬಂದು ಕೊಟ್ಬಿಡ್ರಿ.
ಹಾಂ ಹಾಂ ಹೇಳಾಳ್ರಿ ಹೇಳಾಳ. ನೀವು ನಾಡ್ರಿ ಮುಂದೆ ಮುಂದೆ, ನಾ ಟಿಕೆಟ್ ತೊಗೊಂಡ್ ಬರ್ತೇನೆ.
ಕಂಡಾಬಟ್ಟಿ ವರ್ಷ ಆಗಿತ್ತ ಶಾಂತಕ್ಕ ಈ ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಗೆ ನಾ ಹತ್ರ ಬಂದಿದ್ದೆ ಅಲ್ಲಿ ಹೋಗತ್ತಾಗ. ಈಗ ಒಂದು 3-4 ವರ್ಷದಿಂದ ರಾಣೆಬೆನ್ನೂರಿಗೆ ಹೋಗಿದ್ವಲ್ಲ, ರಾಣೆಬೆನ್ನೂರಾಗ ನಮ್ಮೊಬ್ಬ ರಿಲೇಷನ್ ಅದಾರ. ಅವ್ರ ಮನಿ ಕಟ್ಟಿಸ್ದಾಗ ಓಪನಿಂಗಿಗೆ ಭಾಳ ಫೋನ್ ಹಚ್ಚಿ ಕರ್ದಿದ್ರು ಅವ್ರು. ಹಂಗಾಗಿ ಅವಾಗ ಹೋಗಿದ್ ನೋಡಿ ಶಾಂತಕ್ಕ, ವಾಪಸ್ ಕಾಲೇ ಇಟ್ಟಿಲ್ಲ. ಹೌದನ? ಹಾಗಾವ ನಾನಾರ ಎಲ್ಲಿ ಬರ್ಬೇಕು ತಗೋ, ಇವತ್ತು ಬಂದೇವಿ, ಇನ್ನು ಯಾವ ವರ್ಷಕ್ಕೆ ಏನಿಲ್ಲ ಕಾಲಿಡೋದು. ಹಾ, ನಡಿ ನಡಿ. ಇದು ಟಿಕೆಟ್ ತಗೊಂಡು ಇನ್ನೂ ಬರ್ಲಿಲ್ಲ ನೀವ್ರಿ? ಗೆ ಲೇ ಹಡ್ಬಿಟ್ಟಿ. ಯವ್ವಾ, ಈ ಅಡ್ಬಿಟ್ಟಿ ಚಾಲು ಆತ. ಶಾಂತಕ್ಕ ನೋಡಲ್ಲೇ. ಅರೆ ಕ್ಯಾ ಹನುಮಂದು ಅಕ್ಕ, ನಿಮ್ದು ಯಾವತ್ತೂ ಬಿಟ್ಟಿಲ್ಲ ನೀವು. ಆ ಒಂದು ತಿಳ್ಕೊಂಡ್ ಬಿಡಿ, ಗಾಂಡ್ ಗೀತ್ ಗಾಯತ್ತು ಶರೀರ್ ತು ಸುಖಪಾಯೆ. ನನ್ನ ತಾಯಿ ಅಣಿಗೆ ನೀ ಹೇಳಿದ್ದ ಅರ್ಥ ಆಗ್ಲಿಲ್ಲ ನನಗೆ. ಆಕೆ ಹೇಳಕತ್ತಾಳ, ಮುಕುಳಿ ಹಾಡು ಹೇಳಿದಷ್ಟು ಶರೀರ ಆರಾಮಾಗಿರ್ತೈತಂತ. ಅಂದ್ರ ಮನುಷ್ಯ ಬಾಂಬ್ ಹೊರಗೆ ಕಳಿಸ್ದಂಗ ಶರೀರ ಆರಾಮಾಗಿರ್ತೈತಂತ, ಇಲ್ಲಾಂದ್ರೆ ಹೊಟ್ಟೆ ನೋವು ಚಾಲು ಆಕೈತಿ ಅನ್ನತ್ತಾಳ. ಯವ್ವ ಯವ್ವ, ಲೇ ಹಡ್ಬಿಟ್ಟಿ, ಏನ್ ಕಾಡ್ತಿಲೇ? ತಡಿ ತಡಿ, ಟ್ರೈನ್ ಬರ್ಲಿ, ಹತ್ತತ್ಲೆ ನಿನ್ನ ಪೈಕೇನ ದಬ್ಬಿ ನಾನ ಕದ ಹಾಕ್ತೇನೆ. ಮುಗಿಸೆ ಒಮ್ಮೆ ಊರ್ ಮುಟ್ಟಿಂದ ಹೊರಗೆ ಬನ್ನಿ. ಅರೆ ಬೇಜಾರ್ಗೆ ಮಾಡ್ಕೋಬೇಡಿ, ಸ್ವಲ್ಪ ಅಡ್ಜಸ್ಟ್ಗೆ ಮಾಡ್ಕೊಳ್ಳಿ. ಅಂದಂಗ ಶಾಂತಕ್ಕ, ನಿಮ್ಮ ಅತ್ತಿಗೆ ಬರ್ತಾಳ ಅಂದಿದ್ರಲ್ಲ, ಯಾಕೆ ಬರ್ಲಿಲ್ಲನ? ಯಾರಿಗ್ ಗೊತ್ತವ ಎದಕ್ ಬರ್ಲಿಲ್ಲ ಅಂತೇಳಿ. ರಾತ್ರಿ ಎಲ್ಲ ಬರ್ತೇನೆ ಅಂತ ಮಾತಾಡ್ಯಾಳ, ಎಲ್ಲ ಹೇಳ ಕೇಳ, ಅರ್ಬಿ ತುಂಬ್ಕೊಂಡತಿ. ಒಮ್ಮಿಂದ ಮಕ್ಕ ಒಲ್ ತಗೋರ್ವ, ನೀವು ಹೋಗಿ ಬರ್ರಿ. ಸುಮ್ಮನೆ ಯಾಕೆ ನೀವು ಮೊದ್ಲ ಹೋಗ್ಬೇಕಂತೆಲ್ಲ ತೀರ್ಮಾನ ಮಾಡ್ಕೊಂಡಿರ್ತೀರಿ, ಈಗ ನಾನ್ ಸಲ ಇದಾಗದ್ ಬೇಡ, ಹೋಗಿ ಬರ್ರಿ ಅಂತ. ಏನ್ ಹೇಳ್ತಿ ಇದಕ್ಕೆ? ಅಲ್ಲ, ಆತ ತೀರ್ಮಾನ ಮಾಡ್ಕೊಂಡೆ ಅಂದ್ರು ನಾವೇನ್ ಬಿಟ್ಟೇನ್ ಹೊಂಟಿಲ್ಲಲ್ಲ. ಏನ್ ಬಿಡಪ್ಪ, ಕ್ರೂಸರ್ ಗಾಡಿ ಬುಕ್ ಮಾಡೇವಿ, ಜಾಗ ಸಾಲದಲ್ಲ ಅನ್ನಕ ಟ್ರೈನಿಗೆ ಹೊಂಟೇವಿ. ಆಕಿನೂ ರೊಕ್ಕ ಕೊಡ್ತಾಳ, ಟಿಕೆಟ್ ತಗೋತಾಳ, ಬರ್ತಾಳ ನಮ್ ಜೊತೆಗೆ ಅಷ್ಟೇ. ಅದಕ್ಕೂ ವಿಚಾರ ಮಾಡ್ತಾರಂದ್ರೆ ಏನ್ ಹೇಳ್ಬೇಕವ ಇದಕ್ಕ? ಅಯ್ಯೋ, ಆದ್ರೂ ಏನ್ ಶಾಂತಕ್ಕ, ನಿಮ್ಮ ಅತ್ತಿಗೆ ಅಮ್ಮಗ ಒಂಚೂರು ಸೊಕ್ಕ ಜಾಸ್ತಿ. ಬರ್ತೇನೆ ಅನ್ನೋದು ಇಲ್ಲ ಅನ್ನೋದು, ಅಯ್ಯ ಸೊಕ್ಕ ಜಾಸ್ತಿ. ಇವ ಸೊಕ್ಕಿದ್ರ ಆಕಿಗೆ ಇರ್ತೈತಿ, ಬರ್ಬೇಕು ನೋಡ್ಬೇಕು ಅನ್ನೋ ಆಸೆ ಆಕಿಗೂ ಇತ್ತು, ಯಾಕೆ ಬರ್ಲಿಲ್ಲ ಯಾರಿಗೂ ಗೊತ್ತು. ಹೋಲತ್ತ ಅಂದಂಗ ನಾಳೆ ಹೊಕ್ಕನ ಶಾಂತಕ್ಕ ನಿನ್ ಮಗ? ಹ್ಞೂ ನಾಳೆ ಹೊಕ್ಕನ್ ಹೇಳಿ ಬಂದೇನಿ. ಓ ಬರ್ಪ, ಹುಷಾರಾಗಿ ಆರಾಮಾಗಿ ಅಂತೇಳಿ ಹೋದವನ ಈಗ ಒಂದು 2 ತಿಂಗಳು ಬಿಟ್ಟು ಬರ್ತಾನಂತೆ. ಬಂದ ಮತ್ತೆ ಆಮೇಲೆ ಒಂದು 4 ದಿನ ಇದ್ದ ಆಮೇಲೆ ಹೋಗಿ ಒಮ್ಮೆ 6 ತಿಂಗಳು ಬಿಟ್ಟೇನ ಬರ್ತಾನಂತೆ. ಹೌದನ? ಆದ್ರೂ ಮಕ್ಕಳು ಬಿಟ್ಟಿರೋದು ಭಾರಿ ಕಷ್ಟ ಅಲ್ಲ ಶಾಂತಕ್ಕ. ನನಗಂತಿ ಗಿರ್ಜಿ, ನೀ ನಿನ್ನ ಮಗಳನ್ನ ಎಷ್ಟು ದಿನ ಅಂತ ಹೇಳಿ ಹೊರಗೆ ಬಿಟ್ಟು ಏನು ಮಾಡೋಕ್ಕಾಗಲ್ಲ, ಹೌದಿಲ್ಲ. ಮಕ್ಕಳು ಕಣ್ಣೆದ್ರಿಗಿದ್ರೆ ಒಂದು ಸಂತೋಷ ಆತ ಹತ್ತವ್ರಿಗೆ. ಮತ್ತು ಅವು ಕೆಲ್ಸದ ಮ್ಯಾಗ ಹೋಗ್ತೇನೆ, ನಾನು ಆ ಕೆಲಸ ಮಾಡ್ತೇನೆ ಈ ಕೆಲಸ ಮಾಡ್ತೇನೆ ಅನ್ನೋ ಹೊತ್ನ್ಯಾಗ ಎಲ್ಲಿ ಹೋಗ್ಬೇಡ್ರಪ್ಪ ಇಲ್ಲೇ ಇರ್ರಿ ಅಂತೇಳಿ ಕಟ್ಟಾಕೊಳಕ್ಕಾಗಲ್ಲ ನೋಡು. ಕೈ ಬಿಡ್ಬೇಕಾಕತಿ ಒಂಚೂರು ಅವ್ರನ್ನೂ ಸ್ವತಂತ್ರವಾಗಿ ನಾವು, ಹೌದಿಲ್ಲಲೇ? ಏನು ಮಾಡೋಕ್ಕಾಗಲ್ಲ.
ಹಾ ಶಾಂತ, ನಡ್ರಿ ನಡ್ರಿ, ಟಿಕೆಟ್ ತಗೊಂಡೇನಿ, ಎರಡನೇ ಪ್ಲಾಟ್ಫಾರ್ಮಿಗೆ ಹೋಗ್ಬೇಕಂತ. ಟ್ರೈನ್ ಬಂದ್ ನಿಂತೈತಂತ, ಪಟ್ ಅಂತ ಹತ್ತಿ ಕುಂದ್ರಬೇಕು. ನಡಿ ನಡ್ರಿ ನಡ್ರಿ. ಮತ್ತೆ ಕಿಟಕಿ ಕಡೆ ಸೀಟ್ ಸಿಗ್ಲಿಲ್ಲ ಅಂದ್ರೆ ವಜ್ಜ ಐತಿ ನಡ್ರಿ. ಕಿಟಕಿ ಕಡೆ ಸೀಟ್ ಸಿಕ್ಕ್ರೆ ವಾಂತಿ ಮಾಡ್ಕೊಳ್ಳೋರು ಅಲ್ಲೇ ಮಾಡ್ಕೋತಾರ. ನಡಿ ನಡಿ.
ಅಯ್ಯ, ಇದೇನು ಬಸ್ ಅನ್ರಿ, ಏನ ಕಾರ್ ಗಾಡಿ ವಾಂತಿ ಮಾಡಕ? ಏನಾಗೋದಿಲ್ಲ, ಆದ್ರೂ ಇರ್ಲಿ, ಕಿಟಕಿ ಕಡೆ ಸೀಟ್ ತಗೊಳ್ಳೋದು ಒಳ್ಳೇದ. ನಡ್ರಿ ನಡ್ರಿ ಪಟ್ನ ನಡ್ರಿ ರೀ. ಲಗೇಜ್ ದೊಡ್ಡದು ನೀವು ಹೊತ್ಕೋರಿ, ಸಣ್ಣ ನಾವು ಹೊತ್ಕೋತೀನಿ.
ಹ್ಞೂ, ಸಣ್ಣದು ಹೊತ್ಕೋತೇನಂತಾರ ಅಂದೆಲ್ಲ, ಎರಡು ನೀವ ಹಿಡ್ಕೊಂಡು ಓಡಿ ಬರ್ರಿ ಅನ್ಲಿಲ್ಲಲ್ಲ. ಹಾ ನಡಿ ನಡಿ, ಬರ್ತೇನೆ ನಡಿ, ನಾ ಬರ್ತೇನೆ, ನೀ ನಡಿ.
ಹಬ್ಬ ಅಂತೂ ಬಂದು ಟ್ರೈನ್ಯಾಗ ನಡ್ರಿ ನಡ್ರಿ, ಮೆಟ್ಲ ಹತ್ತಿ ಇಳಿದು ಬರೋ ಅಷ್ಟೊತ್ತಿಗೆ ನನಗರ ಉಸುಲ್ ಸಿಕ್ಕಂಗಾತ. ಅಯ್ಯಪ್ಪ, ರೀ ನಡ್ರಿ, ನೀವು ಕಿಟಕಿ ಕಡೆ ಶೀಟ್ ಹಿಡ್ ನಡ್ರಿ, ನನಗೊಂದು ನಿಮ್ಗೊಂದು. ಎಲ್ಲಾರು ಕುಂದ್ರ ನಡ್ರಿ ನಡ್ರಿ, ಮುಂದಕ್ಕೆ ಹೋಗಿ ಬರ್ತೇನೆ ನೋಡ್ರಿ.
ಹಾ, ದೌಡ್ ಬರ್ರಿ.
ಲೇ ಪಾತಿ, ಹೊಟ್ಟೆ ತುಂಬ ಇಲ್ಲ ಏನಿದ್ದು ಮುಗಿಸೇ ಬಂದ್ಬಿಡ್ಲೆ. ಕ್ಯಾ ಹೊಟ್ಟಿದು ತುಂಬ್ಕೊಳ್ಳೋದು? ಅರೆ ತಿನ್ನಕ್ಕೆ ಹೋಗ್ತಾ ಇದ್ದೀನಿ, ಖಾಲಿದು ಮಾಡ್ಕೊಂಡು ಬರ್ತೀನಿ. ಉಲಾಳು ಉಲಾಳು ಉಲಾಳು, ಶಿಟ್ಟಾವಡ ಶಿಟ್ಟಾವಡ, ಆಕಿ ಗೊತ್ತಾಗಿಲ್ಲ ಹೇಳ. ಪಾತಿ ಪಾತಿ, ಅವಸರ ಮಾಡ್ಬೇಡ ಪಾಪ, ಯಾರು ಹೋಗ್ಯಾರ ಏನ ಬರ್ತಾರ ತಡಿ. ಅರೆ ಕ್ಯಾ ಶಾಂತದ್ದು ಅಕ್ಕ, ನಮ್ದುಗೆ ಬಹುತ್ ಅರ್ಜೆಂಟ್ಗೆ ಇದೆ. ಅರೆ ನಮ್ದು ಇಳಿದ್ ಬಿಟ್ಟು ಬೇರೆ ಡಬ್ಬಿ ಒಳಗೆ ಹೋಗಿ ಬಂದ್ಬಿಡ್ಲಿ. ಟ್ರೈನ್ ಬಿಡ್ತಂದ್ರ ನೋಡು, ಹಡ್ಬಿಟ್ಟಿ ಅತ್ತಾಗ ನೀನು ಇತ್ತಾಗ ನಾವ್ ಕೇವಿ, ಏನಾಗೋದಿಲ್ಲ ನಿಂದ್ರ ಒಟ್ಟು. ಅರೆ ಕ್ಯಾ ನಿಂದ್ರದು ಕ್ಯಾ ಕುಂದ್ರದು, ಅರೆ ತಡ್ಕೊಳಕ್ಕೆ ಆಗ್ತಿಲ್ಲ. ಅರೆ ಶಾಂತಂದ ಕಾರ ಸುಮ್ಮನಿರಿ ನೀವು, ಹೊರಗಡೆ ಒಳಗಡೆ ಇದ್ದವ್ರಿಗೆ ಅವ್ರಿಗೆ ಹೊರಗಡೆ ಬರೋದಿಲ್ಲ ಅವರು. ಒಂದು ನಿಮಿಷ ತಡ್ಕೊಳ್ಳಿ. ಅಂದರ್ ಕೋಯಿ ಹೇ? ಅರೆ ಮೈ बहुत अर्जेंट, ಆ ತುಮ್ ಬಾಹರ್ ಆವೋ. ಕುಯ್ಯ ಕುಯ್ಯ ಅಂದ್ರ ಅವ್ರು ಓನನ್ ಒಲ್ರಲ್ಲಲೇ. ಅಂದರ್ ಕೋಯಿ ಹೇ? ತಡಿವಾ, ಈಗ ಬಂದನಿ, ಒಂದು ಇಟ್ಟು ತಡಿ. ಹಾ ಹಾ, ಅರೆ ಅಜ್ಜಿ ದೌಡು ಬನ್ನಿ. ಹೂನು ಹೂನವ, ಬಂದೆ ಬಂದೆ. ಅರೆ ಶಾಂತಂದೋಕ, ನಮ್ದು ಅರ್ಜೆಂಟ್ ಅಂದ್ರೆ ಇವರು ಅದಕ್ಕಿಂತ ಅರ್ಜೆಂಟ್ಗೆ ಇದಾರೆ. ನೀನ ನಿಂದ್ರ ಬಾ, ವಾಸನೆ ಕುಡ್ಕೊಂತ ನಾ ಹೋಗಿ ಜಗ ಹಿಡಿತೀನಿ. ಆರಾಮ್ ನಿನ್ ಮುಗಿಸ್ಕೊಂಡ್ ಬಾರೇ ಹಿಡ್ಬಿಟ್ಟಿ, ನಂಗೆ ನಿಲ್ಲದಾಗದಲ್ಲ. ಗಟ್ಟೆ ಹಿಡ್ಕೊಂಡು ಒಳಗೆ ಹೋಗ. ಆಮೇಲೆ ಮೊದ್ಲ ತೆಳೋಗ, ನಾಯಿ ಬಡಿ ಕೋಲ್ ಇದ್ದಂಗದಿ ಅದು. ಗಾಡಿ ಮೊದ್ಲ ಹಿಂಗ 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 ಹಾಕಿರ್ತೈತಿ, ಉಳ್ಳಾಡ ಅದ ಅದು ಏನದು ತೆಗ್ಗಿರ್ತೈತಲ್ಲ, ಅದ್ರಾಗ ಬಿದ್ದಿ. ಅರೆ ಕ್ಯಾ ಮಾಡೋದು? ಅರೆ ಇಲ್ಲಿ ನಿಂತ್ಕೊಂಡ್ರೆ ಆಗೋದಿಲ್ಲ, ಇವರು ಯಾವಾಗಾದ್ರೂ ಬಂದ್ಕೊಳ್ಳಿ. ಅರೆ ಹಾ ಬಂದ್ರು. ಅಬ್ಬಾ ಎಲ್ಲ. ಹಾ. ಅರೆ ನಮ್ದು ನಿಧಿ ಸಿಕ್ಕಂಗೆ ಆಯ್ತಲ್ಲಪ್ಪ. ಅರೆ ಏನಾದ್ರೂ ತಡ್ಕೋಬಹುದು, ಇದು ತಡ್ಕೊಳಕ್ಕೆ ಆಗೋದಿಲ್ಲ. ಈ ವಿಡಿಯೋ ಇನ್ನೂ ಹೆಚ್ಚಿನ ಕಾಮಿಡಿ ಆಕೈತಿ, ಸೂಪರ್ ಆಗಿ ಮಾಡ್ತೇವೆ. ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ದಯವಿಟ್ಟು ಇದನ್ನ ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. chintu TVಗೆ ಆದಷ್ಟು ವ್ಯೂಸ್ ಭಾಳ ಕಡಿಮೆ ಆಗೈತಿ. ನಂಗೆ ಗೊತ್ತು, ನಾನು ಟೈಮ್ ಸರಿಯಾಗಿ ವಿಡಿಯೋ ಹಾಕಿಲ್ಲ ಅಂತೇಳಿ, ಕರೆಕ್ಟಾಗಿ ವಿಡಿಯೋ ಹಾಕಿಲ್ಲ, ಅದನ್ನು ನಂಗೆ ಗೊತ್ತು. ಆದರೂ ದಯವಿಟ್ಟು ಸ್ವಲ್ಪ ಕೆಲಸಗಳ ಒತ್ತಡದಿಂದ ಹಾಕೋಕ್ಕಾಗ್ತಿಲ್ಲ ಅಷ್ಟೇ. ಆದರೂ ಹಾಕ್ತೀನಿ ಟೈಮ್ ತೊಗೊಂಡು ತೊಗೊಂಡು. ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ.